ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ನಮಸ್ಕಾರ. ಶ್ರೀ ಮಹಾಗಣಪತಿ ಹಾಗೂ ನನ್ನ ಆರಾಧ್ಯ ದೇವಿ ಪಾರ್ವತಿಗೆ ನಮಸ್ಕರಿಸುತ್ತಾ ಈ ವಿಡಿಯೋವನ್ನ ಶುರು ಮಾಡೋಣ. ವರಮಹಾಲಕ್ಷ್ಮಿ ಹಬ್ಬವನ್ನ ಯಾವತ್ತು ಮಾಡಬೇಕು, ಹೇಗೆ ಮಾಡಬೇಕು, ಏನನ್ನ ನೈವೇದ್ಯ ಮಾಡಬೇಕು, ಅದರ ಪೂಜಾ ವಿಧಾನ ಹೇಗೆ, ಕಳಶದಲ್ಲಿ ಏನೇನನ್ನ ಹಾಕಬೇಕು, ಮತ್ತೆ ದುಡ್ಡನ್ನ ದೇವಿ ಮುಂದೆ ಇಡಬೇಕು ಇಡಬಾರ್ದು, ಈಗ ಅದು ಬಹಳ ವಿಚಾರದಲ್ಲಿ ಇದೆ, ಚರ್ಚೆಯಲ್ಲಿ ಕೂಡ ಇದೆ. ಅದೆಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ಮನೋಲ್ಲಾಸ ಯೂಟ್ಯೂಬ್ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಅನ್ನ ಒತ್ತಿ. ನಾನು ಮಾಡೋ ಪ್ರತಿ ವಿಡಿಯೋ ನಿಮಗೆ ಮುಂಚಿತವಾಗಿ ಬರುತ್ತೆ. ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬವನ್ನ ಆಗಸ್ಟ್ ಎಂಟನೇ ತಾರೀಕಿಗೆ ಮಾಡಬೇಕು. ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಪ್ರಾತಃ ಕಾಲದಲ್ಲಿ ಎದ್ದು ಶುಚಿಭೂತರಾಗಿ ನೀವು ಮಡಿಯನ್ನು ಹುಟ್ಟು ಪೂಜೆಯನ್ನು ಆರಂಭ ಮಾಡಬೇಕು. ಕೆಲವರು ಕಲಶ ಪೂಜೆ, ಗಂಗಾ ಪೂಜೆಯನ್ನ ಮಾಡಿ ನಂತರ ಕಲಶವನ್ನ ಸ್ಥಾಪಿಸಿ ಪೂಜೆ ಮಾಡೋ ಪದ್ಧತಿ ಕೂಡ ಇದೆ. ದೇವಿಯನ್ನ ತಾಮ್ರ ಹಿತ್ತಾಳೆ ಬಿಂದಿಗೆಯಲ್ಲಿ ಸ್ಥಾಪನೆ ಮಾಡಿದ್ರೆ ತುಂಬಾ ಒಳ್ಳೆಯದು, ಶ್ರೇಯಸ್ಸು ಕೂಡ. ಕಲಶದಲ್ಲಿ ಏನೇನನ್ನ ಹಾಕಬೇಕು, ಹೇಗೆ ಸ್ಥಾಪನೆಯನ್ನ ಮಾಡಬೇಕು ಅಂತ ಹೇಳಿದ್ರೆ, ಕಲಶವನ್ನ ನೀವು ಬಾಳೆ ಎಲೆ ಮೇಲೆ ಅಕ್ಕಿಯನ್ನ ಇಟ್ಟು ಅದರ ಮೇಲೆ ಬಿಂದಿಗೆಯನ್ನ ಇಟ್ಟು ಆ ಬಿಂದಿಗೆ ಒಳಗಡೆ ನೀರನ್ನ ತುಂಬಿಸಿ ಧಾನ್ಯಗಳನ್ನ ತುಂಬಿಸಿ. ಕೆಲವರು ಆ ತಪ್ಪನ್ನ ಮಾಡಬೇಡಿ. ನಂತರ ನೀರನ್ನ ತುಂಬಿಸಿ ಅದರೊಳಗಡೆಗೆ ಒಂದು ಏಲಕ್ಕಿ, ಲವಂಗ, ಪಚ್ಚಕರ್ಪೂರ, ಲಾವಂಚ ಅಂತ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ಅದು, ಮತ್ತು ಒಂದು ಕಾಯಿನ್, ಇಷ್ಟನ್ನ ಹಾಕಿ ನಂತರ ಪಂಚಪಲ್ಲವನ್ನ ಇಟ್ಟು ಅದ್ರ ಮೇಲೆ ತೆಂಗಿನಕಾಯಿ ಇಡಬೇಕು. ಪಂಚಪಲ್ಲವ ಅಂತಂದ್ರೆ ಅರಳಿ ಮರ, ಆಲದ ಮರ, ಹಲಸಿನ ಮರದ ಸೊಪ್ಪು, ಮಾವಿನ ಸೊಪ್ಪು, ಒಂಬಾಳೆ, ಇದಿಷ್ಟು ಸಿಕ್ಕಿದ್ರೆ ಹಾಕ್ಬೋದು. ಇಲ್ಲದಿದ್ರೆ ಮಾವಿನ ಸೊಪ್ಪು ಬಹಳ ಉತ್ತಮ. ಇದನ್ನ ಇಟ್ಟು ತೆಂಗಿನಕಾಯಿ ಇಟ್ಟು ಅದಕ್ಕೆ ಸೀರೆಯನ್ನ ಹುಡ್ಸಿ ಮುಖವಾಡವನ್ನ ಹಾಕಿ ಹೂಗಳಿಂದ ಅಲಂಕಾರವನ್ನ ಮಾಡಿ, ನೀವೇನೇನನ್ನ ಅಲಂಕಾರ ಮಾಡೋದಕ್ಕೆ ತಂದಿರ್ತೀರ ಅದನ್ನೆಲ್ಲನೂ ಧರಿಸಿ ಅಲಂಕಾರವನ್ನ ಮಾಡಬಹುದು. ಇದ್ರೆ ಮಾಡಬಹುದು, ಇಲ್ಲದಿದ್ರೆ ಪರವಾಗಿಲ್ಲ, ಸರಳವಾಗಿ ಮಾಡಿದ್ರು ಕೂಡ ಅದು ತುಂಬಾ ಒಳ್ಳೆಯದು. ನಂತರ ನೀವೇನೇನು ನೈವೇದ್ಯಕ್ಕೆ ಮಾಡ್ಕೊಂಡಿರ್ತೀರಾ, ದೇವಿ ಮುಂದೆ ಇಡೋದಕ್ಕೆ ಏನೇನು ಪೂರ್ವ ಸಿದ್ಧತೆಯನ್ನ ಮಾಡ್ಕೊಂಡಿರ್ತೀರಾ ಅದನ್ನೆಲ್ಲವನ್ನ ಇಡ್ಬೋದು. ನಂತರ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ದೇವಿಗೆ ಬಹಳ ಮುಖ್ಯವಾಗಿ ನೈವೇದ್ಯಕ್ಕೆ ದಾಳಿಂಬೆಯನ್ನು ಶ್ರೇಷ್ಠವಾದದ್ದು. ಇದು ದೇವಿ ವ್ರತ ಪುಸ್ತಕದಲ್ಲಿ ಉಲ್ಲೇಖವಾಗಿದೆ. ಇದನ್ನ ಬರೀ ಸ್ತ್ರೀಯರೇ ಮಾಡಬೇಕಾ ಪೂಜೆಯನ್ನ ಅಂತ ಹೇಳಿದ್ರೆ ಖಂಡಿತವಾಗಿ ಇಲ್ಲ, ಪುರುಷರು ಕೂಡ ಮಾಡಬಹುದು. ಇದು ಒಂದು ವ್ರತ ಆಗಿರೋದ್ರಿಂದ ದೇವಿಯ ಕೃಪಾ ಕಟಾಕ್ಷವನ್ನ ಯಾರು ಬೇಕಾದ್ರೂ ಪಡ್ಕೊಳ್ಳಬಹುದು. ನಂತರ ಇಷ್ಟೆಲ್ಲ ಆದ್ಮೇಲೆ ಪೂಜೆಯನ್ನ ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಸಂಕಲ್ಪವನ್ನ ಮಾಡಿ, ದೀಪ ಪೂಜೆಯನ್ನ ಮಾಡಿ, ಗಣಪತಿ ಪೂಜೆಯನ್ನ ಮಾಡಿ, ದೇವಿಯನ್ನ ಆರಾಧನೆ ಮಾಡಿ, ನಂತರ ವಿಷ್ಣುವನ್ನು ಕೂಡ ಆರಾಧನೆ ಮಾಡಿದ್ರೆ ಮಾತ್ರ ಈ ಪೂಜೆ ಸಂಪೂರ್ಣ ಆಗುವಂತದ್ದು ಹಾಗೂ ದೇವಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಬರುವಂತದ್ದು. ಹಾಗೆ ದೇವಿಯ ಮುಂದೆ ನೋಟನ್ನ ಇಡಬೇಕಾ, ಕಂತೆಗಂತೆ ನೋಟನ್ನ ಇಟ್ಟು ಪೂಜೆ ಮಾಡ್ಬೇಕಾ ಅಂತಂದ್ರೆ ಖಂಡಿತವಾಗಿಯೂ ಇಲ್ಲ. ದೇವಿಯ ಹಿಂಭಾಗದಲ್ಲಿ ನೋಟನ್ನ ಇಟ್ಟು ಚಿಲ್ಲರೆ ಕಾಸನ್ನ ಇಟ್ಟು ಪೂಜೆಯನ್ನ ಮಾಡಬೇಕು. ಶಾಸ್ತ್ರಕ್ಕಾಗಿ ದೇವಿಯ ಮುಂದೆ ಸ್ವಲ್ಪ ಮಾತ್ರ ಚಿಲ್ಲರೆ ಕಾಸನ್ನ ಇಟ್ಟು ಪೂಜೆ ಮಾಡಬೇಕು. ನೀವು ತಾಂಬೂಲ ಅಂತ ಇಟ್ಟಿರ್ತೀರಲ್ಲ ನೋಡಿ, ಅದರ ಒಳಗಡೆನೆ ಒಂದು ನೋಟನ್ನ ಹಾಕಿ ಇಟ್ಟು ಪೂಜೆಯನ್ನ ಮಾಡಿದ್ರೆ ತುಂಬಾ ಒಳ್ಳೆಯದು. ಏಕೆಂದ್ರೆ ರಾಹು ಕೇತುಗಳು ನೋಟಿನ ಕಾರಕವಾಗಿರುತ್ತೆ. ರಾಹು ಕೇತು ಶ್ರೀಮಂತನನ್ನ ಗರೀಬನಾಗಿ ಮಾಡುತ್ತೆ, ಗರೀಬನನ್ನ ಶ್ರೀಮಂತನಾಗಿ ಮಾಡ್ಬಿಡುತ್ತೆ. ಹಾಗಾಗಿ ಇಷ್ಟನ್ನೆಲ್ಲ ಮಾಡಿ ವ್ರತದ ಬುಕ್ ಇರೋರು ಅದೇ ರೀತಿ ಅಲ್ಲಿ ವಿಧ ವಿಧಿ ವಿಧಾನದಲ್ಲಿ ಪೂಜೆಯನ್ನ ಮಾಡ್ಕೊಂಡು ಲಾಸ್ಟ್ಲಿ ವ್ರತ ಕಥೆ ಮಂಗಳಾರತಿ, ಧೂಪ, ದೀಪ, ನೈವೇದ್ಯ ಎಲ್ಲ ಆಗಿ ವ್ರತಕಥನೆಯನ್ನ ಪಠನೆಯನ್ನ ಮಾಡಿ ನಂತರ ಸಾಷ್ಟಾಂಗ ನಮಸ್ಕಾರವನ್ನ ಮಾಡಿ ಪೂಜೆಯನ್ನ ಸಮಾಪ್ತಿ ಮಾಡಬಹುದು. ಎಲ್ಲ ಮುಗಿದ ನಂತರ ಕೈಗೆ ಒಂದು ಇಷ್ಟ ಒಂದು ಹೂವು, ಸ್ವಲ್ಪ ಅಕ್ಷತೆಯನ್ನ ಹಾಕಿಕೊಂಡು ನಂತರ ಒಂದು ಉದ್ದಣೆ ನೀರನ್ನ ಹಾಕೊಂಡು ಮಂತ್ರದಲ್ಲೇ ಆಗಲಿ, ಭಕ್ತಿಯಲ್ಲೇ ಆಗಲಿ, ಕ್ರಿಯೆಯಲ್ಲೇ ಆಗಲಿ ಏನಾದ್ರೂ ತಪ್ಪಿದ್ರೆ ಕ್ಷಮಿಸು ತಾಯಿ ಅಂತ ಹೇಳಿ ಮನಸ್ಸಿನಲ್ಲೇ ಪ್ರಾರ್ಥನೆಯನ್ನ ಮಾಡಿಕೊಂಡು ನೀವು ಅದನ್ನ ಒಂದು ಬಟ್ಲಲ್ಲಿ ಅರ್ಘ್ಯವನ್ನ ನೀಡಬೇಕು. ಅಲ್ಲಿಗೆ ಪೂಜೆ ಸಂಪೂರ್ಣವಾಗಿ ಮುಗಿಯುತ್ತೆ. ಇದನ್ನ ಇಷ್ಟು ಆಡಂಬರದಿಂದಲೇ ಮಾಡ್ಬೇಕಾ, ಸರಳವಾಗಿ ಮಾಡಿದ್ರೆ ಹಾಗಲ್ವಾ ಅಂದ್ರೆ ಖಂಡಿತವಾಗಿ ಸರಳವಾಗಿ ಕೂಡ ಮಾಡಬಹುದು. ಈಗ ನಮ್ಮಲ್ಲಿ ಇನ್ನೂ ಅಷ್ಟೊಂದು ಶಕ್ತರು ಇಲ್ಲದೆ ಇರೋರು ಕೂಡ ಇದ್ದಾರೆ. ಅವ್ರು ಏನ್ ಮಾಡಬಹುದು ಅಂತಂದ್ರೆ ಸರಳವಾಗಿ ತೆಂಗಿನಕಾಯಿ, ಒಂದು ತಾಮ್ರದ ಚಂಬು ಇಷ್ಟನ್ನು ಸಿದ್ಧಪಡಿಸ್ಕೊಂಡು ಬಾಳೆ ಎಲೆ, ಅಕ್ಕಿ, ಅದರ ಮೇಲೆ ಚಂಬು, ನಾನು ಹೇಳಿದಷ್ಟು ಮೊದಲೇ ಹೇಳಿದಾಗೆ ಅಷ್ಟು ಶಕ್ತರಿದ್ರೆ ಹಾಕ್ಬೋದು. ಅಂದ್ರೆ ಒಂದು ಕಾಯಿನ್ ಮತ್ತೆ ಮಾವಿನ ಸೊಪ್ಪನ್ನ ಇಟ್ಟು ತೆಂಗಿನಕಾಯಿ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನ ಹಾಕಿ, ಮುಖವಾಡ ಇಲ್ಲದಿದ್ರೆ ಅರಿಶಿನ ಕುಂಕುಮವನ್ನ ಹಾಕಿ ಅದನ್ನೇ ದೇವಿ ಸ್ವರೂಪ ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ವಿಷ್ಣುವನ್ನ ಪ್ರಾರ್ಥನೆ ಮಾಡಿಕೊಂಡು ಎಷ್ಟು ಶಕ್ತರು ಅಷ್ಟು ಹೂವನ್ನ ಇಟ್ಟು ಒಂದು ದಾಳಿಂಬೆಯನ್ನ ಇಟ್ಟು ನೈವೇದ್ಯವನ್ನ ಮಾಡಿ. ಅದು ಕೂಡ ಆಗ್ಲಿಲ್ಲ ಅಂತಂದ್ರೆ ಒಂದಿಷ್ಟು ಸಜ್ಜಿಗೆಯನ್ನ ಕೂಡ ಮಾಡಿ ನೈವೇದ್ಯವನ್ನ ಮಾಡ್ಬೋದು. ಇದಿಷ್ಟನ್ನ ಮಾಡಿ ಇನ್ನು ಪೂಜೆಯನ್ನ ಮಾಡೋದು ಗೊತ್ತೇ ಇದೆ, ಆ ತರ ಮಾಡ್ಕೊಂಡು ಬರ್ಬೋದು. ದೇವಿ ಆಡಂಬರವೇ ಬೇಕು ಅಂತ ಹೇಳೋದಿಲ್ಲ. ಎಲ್ಲವೂ ದೇವಿ ಕೊಟ್ಟದನ್ನೇ ದೇವಿಗೆ ಕೊಡೋದಕ್ಕಿಂತ ನಿರ್ಮಲವಾದ ಭಕ್ತಿಯನ್ನ ದೇವಿಗೆ ಸಮರ್ಪಣೆ ಮಾಡಿದ್ರೆ ಸಂತುಷ್ಟಳಾಗಿ ವರ ವರವನ್ನ ಕೊಡ್ತಾಳೆ. ಹೆಸರಿಗೆ ಹೆಸರಲ್ಲೇ ಇರೋ ಹಾಗೆ ವರಮಹಾಲಕ್ಷ್ಮಿ ಅಂತ ಹೇಳಿದ್ರೆ ನಿಷ್ಕಲ್ಮಶವಾದ ಭಕ್ತಿಯನ್ನ ದೇವಿಗೆ ಸಮರ್ಪಣೆ ಮಾಡಿದ್ರೆ ಆಕೆ ವರವನ್ನ ಕೊಡ್ತಾಳೆ. ಇದಿಷ್ಟು ವರಮಹಾಲಕ್ಷ್ಮಿ ಪೂಜಾ ವಿಧಾನ. ಹಾಗೆ ಇದನ್ನ ಕದಲಿಸೋದು ಹೇಗೆ ಅಂತ ಹೇಳಿದ್ರೆ ಶನಿವಾರದ ದಿನ ಕದಲಿಸ್ಬೇಡಿ. ಹೇಗೆ ಅಂತಂದ್ರೆ ಕಳಶ ವಿಸರ್ಜನೆ ಆ ದಿನ ಹುಣ್ಣಿಮೆ ಇರೋದ್ರಿಂದ ಭಾನುವಾರದ ದಿನ ವಿಸರ್ಜನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಧನ್ಯವಾದ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.